ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ನನಗೆ ಕೆಲವರು ಕರೆ ಮಾಡಿ ಆನ್ಲೈನ್ನಲ್ಲಿ ಜ್ಯೋತಿಷ್ಯ ಮತ್ತು ವಾಸ್ತುವಿನ ಬಗ್ಗೆ ಕ್ಲಾಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ಅವರ ಅಪೇಕ್ಷೆಯಂತೆ ಕ್ಲಾಸ್ ಮಾಡಲಿಕ್ಕೆ ಸಿದ್ಧತೆ ಮಾಡ್ಕೊತಾ ಇದ್ದೀನಿ. ಆಸಕ್ತಿ ಉಳ್ಳವರು ನನ್ನ ಮೊಬೈಲ್ ನಂಬರ್ಗಳಿಗೆ ಕರೆ ಮಾಡಿ ಹೆಸರನ್ನು ನೋಂದಾಯಿಸಿಕೊಳ್ಳಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಂಗಳೂರಿನ ಕುಜುಮಗದ್ದೆಯಲ್ಲಿರ್ತಕ್ಕಂಥ ಒಂದು ವಾಸ್ತುದೋಷವುಳ್ಳ ಮನೆಯ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಮನೆಗೆ ಪರಿಶೀಲನೆಗೆ ಹೋದಂಥ ಒಂದು ಸಂದರ್ಭದಲ್ಲಿ ಈ ಮನೆಯಲ್ಲಿ ಆಗ್ನೇಯದಲ್ಲಿ ಬೆಡ್ರೂಮ್ ಮಾಡಿಕೊಂಡಿದ್ದಾರೆ. ಹಾಗೆ ಈಶಾನ್ಯ ಭಾಗದಲ್ಲಿ ಹಾಲ್ ಮಾಡಿಕೊಂಡು ಈ ಈಶಾನ್ಯ ಭಾಗದ ಕೊಠಡಿಯಲ್ಲಿ ಆಗ್ನೇಯ ದಿಕ್ಕಲ್ಲಿ ಮುಖ್ಯ ಬಾಗಿಲನ್ನು ಇಟ್ಟುಕೊಂಡಿದ್ದಾರೆ. ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಈಶಾನ್ಯ ಮುಖವಾಗಿ ಇಳಿದು ಆಚೆ ಹೋಗ್ತಾರೆ. ಆಗ್ನೇಯ ಈಶಾನ್ಯದ ಕಡೆ ಸಿಟ್ಔಟ್ ಮಾಡಿಕೊಂಡಿದ್ದಾರೆ. ಇನ್ನು ನೈಋತ್ಯ ಭಾಗದಲ್ಲಿ ಈ ಮನೆಯವರು ಅಡುಗೆಯನ್ನು ಮಾಡ್ಕೊತಿದ್ದಾರೆ. ಹಾಗೆ ವಾಯುವ್ಯದಲ್ಲಿ ಸ್ನಾನಗೃಹ ಇದೆ, ಶೌಚಗೃಹ ಇದೆ, ಪೂಜಾ ಗೃಹವನ್ನು ಪಶ್ಚಿಮದಲ್ಲಿ ಮಾಡಿಕೊಂಡಿದ್ದಾರೆ. ಇಲ್ಲಿ ಆಗ್ನೇಯ ದಿಕ್ಕಲ್ಲಿ ಬೆಡ್ರೂಮ್ ಮಾಡಿಕೊಂಡಿದ್ದಂಥ ಒಂದು ಸಂದರ್ಭದಲ್ಲಿ ಈ ಕೊಠಡಿಗಳಲ್ಲಿ ಮಲಗುವ ದಂಪತಿಗಳಿಗೆ ಅಥವಾ ಯಾರೇ ಮಲಗಿದರೂ ಮನಸ್ಸು ವಿಪರೀತವಾದಂಥ ವೈಬ್ರೇಷನ್ ಹೊಂದುತ್ತೆ, ಒಂದು ಸ್ಥೀಮಿತದಲ್ಲಿ ಇರೋದಿಲ್ಲ, ಸರಿಯಾದ ರೀತಿಯಂಥ ನಿದ್ದೆ ಸಹ ಬರೋದಿಲ್ಲ, ಅನಗತ್ಯವಾಗಿ ಟೆನ್ಷನ್ಗೆ ಒಳಗಾಗ್ತಾರೆ. ಇನ್ನು ನೈಋತ್ಯ ಭಾಗದಲ್ಲಿ ಇವರು ಅಡುಗೆ ಮನೆ ಮಾಡಿಕೊಂಡಿರೋದ್ರಿಂದ ಇಲ್ಲಿಯ ಊಟ ತಿಂಡಿಗಳು ಎಷ್ಟೇ ಶ್ರದ್ಧೆ ಭಕ್ತಿ ವಹಿಸಿ ಮಾಡಿದ್ರೂ ಸಹ ಚೆನ್ನಾಗಿ ಆಗೋದಿಲ್ಲ. ಒಂದು ವೇಳೆ ಚೆನ್ನಾಗಿ ಆಗಿದೆ ಅಂತ ಅಂದ್ಕೊಂಡ್ರೂ ಸಹ ಊಟ ಮಾಡುವ ಸಂದರ್ಭದಲ್ಲಿ ರುಚಿ ಇರುವುದಿಲ್ಲ. ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಇರಬೇಕಿತ್ತು, ತಪ್ಪು ಮಾಡ್ಕೊಂಡಿದ್ದಾರೆ. ಆಗ್ನೇಯದಲ್ಲಿರ್ತಕ್ಕಂಥ ಬೆಡ್ರೂಮನ್ನು ಈ ಕಡೆ ಬದಲಾವಣೆ ಮಾಡಿಕೊಂಡು ಈ ಕಡೆ ಅಡುಗೆ ಮನೆಯನ್ನು ಆ ಕಡೆ ಮಾಡಿಕೊಂಡಿದ್ರೆ ಉತ್ತಮವಾಗಿ ಇರ್ತಿತ್ತು. ತಪ್ಪಾಗಿರೋದ್ರಿಂದ ದಿನೇ ದಿನೇ ಸಮಸ್ಯೆಗಳೇ ಉಂಟಾಗ್ತಾ ಇದೆ, ಖರ್ಚು ವೆಚ್ಚಗಳು ಜಾಸ್ತಿ ಬರ್ತಾ ಇದೆ. ಇನ್ನು ಪಶ್ಚಿಮ ದಿಕ್ಕಲ್ಲಿ ಪೂಜಾಗೃಹ ಮಾಡಿಕೊಂಡಿರೋದ್ರಿಂದ ಇವರು ಪಶ್ಚಿಮ ದಿಕ್ಕು ಕತ್ತಲೆಯ ದಿಕ್ಕು, ಶನಿ ಭಗವಾನರು ದಿಕ್ಕಾಗೋದ್ರಿಂದ ಇವರು ಎಷ್ಟೇ ಪೂಜೆ ಮಾಡಿದರೂ ಏನೇ ಹೋಮ ಹವನಗಳನ್ನು ಮಾಡಿಸಿದ್ರೂ ಸಹ ಈ ಮನೆಯವರಿಗೆ ಶುಭ ಫಲ ಸಿಗೋದಿಲ್ಲ. ಇದು ಸಹ ತುಂಬ ತಪ್ಪಾಗಿದೆ. ಇವರು ಈ ಪೂಜಾ ಕೊಠಡಿಯನ್ನು ಹಾಲ್ನ ಈಶಾನ್ಯ ಭಾಗದಲ್ಲಿ ಮಾಡ್ಕೊಂಬೋದು ಬಹಳ ಉತ್ತಮ. ಇಲ್ಲಿ ಇನ್ನೊಂದು ಏನು, ಈ ಮನೆಯ ಮುಖ್ಯ ಬಾಗಿಲು ತಪ್ಪಾಗಿರೋದ್ರಿಂದ, ಆಗ್ನೇಯ ಭಾಗದಲ್ಲಿ ಇರೋದ್ರಿಂದ ಈ ಮನೆಯಲ್ಲಿ ಜಾಸ್ತಿ ಸ್ತ್ರೀಯರ ಯಜಮಾನಿಕೆ ವ್ಯವಹಾರಗಳೇ ಜಾಸ್ತಿ ನಡೀತಾ ಇರ್ತದೆ. ಪುರುಷರು ಏನೇ ದುಡ್ಕೊಂಬಂದರೂ ಸಹ ಅಸಮರ್ಥರಾಗ್ತಾರೆ. ಆಗ್ನೇಯ ಭಾಗದ ನೀಚ ಸ್ಥಾನದಲ್ಲಿ ಮುಖ್ಯ ಬಾಗಿಲು ಇರೋದ್ರಿಂದ ಯಾವಾಗಲೂ ಮನೆಯಲ್ಲಿ ಮನಸ್ತಾಪ, ಜಗಳ, ಎಷ್ಟೇ ದುಡ್ಕೊಂಬಂದರೂ ಸಹ ಯಾರಿಗೂ ಯಶಸ್ಸನ್ನು ಕೊಡೋದಿಲ್ಲ. ಇನ್ನು ಈ ಮನೆಯಲ್ಲಿ ಸಿಟ್ಔಟ್ ಎಕ್ಸ್ಟ್ರಾ ಮಾಡ್ಕೊಂಡಿದ್ದಾರೆ ಆಗ್ನೇಯದಿಂದ ಪೂರ್ವದವರೆಗೆ. ಈ ಸಿಟ್ಔಟು ಭಾರ ಆಗ್ತತೆ. ಈ ಮನೆಗೆ ಸರಿಯಾದ ರೀತಿಯ ಸರಿಯಾದ ರೀತಿಯ ಆಯವನ್ನು ಸಹ ಕೊಟ್ಟಿರಲ್ಲ. ಈ ಮನೆಗೆ ವಿಶೇಷವಾಗಿ ಸ್ನಾನಗೃಹ ಮತ್ತು ಶೌಚಾಲಯವನ್ನು ವಾಯುವ್ಯ ದಿಕ್ಕಲ್ಲಿ ಮಾಡಿಕೊಂಡಿದ್ರು ಸಹ ಆ ಸ್ನಾನಗೃಹ ಶೌಚಾಲಯದ ಬಾಗಿಲನ್ನು ನೈಋತ್ಯ ದಕ್ಷಿಣದ ಕಡೆ ಇಟ್ಕೊಂಡಿದ್ದಾರೆ. ಇದು ಸಹ ದೋಷಪ್ರದ ಆಗ್ತದೆ. ಇಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಏನಾಗುತ್ತೆ ಅಂತಂದರೆ, ವಾಸ್ತು ಸಲಹೆ ಮಾರ್ಗದರ್ಶನ ಕೊಡುವ ಸಂದರ್ಭದಲ್ಲಿ ಸರಿಯಾದ ಕ್ರಮದಲ್ಲಿ ವಾಸ್ತು ಪ್ರಕಾರ ಸಲಹೆ ಕೊಟ್ಟಾಗ ಆ ಮನೆಯಿಂದ ಉತ್ತಮ ಫಲಾಫಲಗಳು ದೊರೀತವೆ. ಇಲ್ಲಿ ಈ ಮನೆಯವರಿಗೆ ಸಮಸ್ಯೆಗಳು ಜಾಸ್ತಿ ಆದ ಮೇಲೆ ನಮ್ಮನ್ನು ಕರೆಸಿಕೊಂಡು ಈ ಮನೆಯ ವಿಚಾರದ ಬಗ್ಗೆ ಕೇಳಿದ್ದಾರೆ. ಈ ಮನೆಯ ಪ್ರತಿ ಕೊಠಡಿಯ ಸಮಸ್ಯೆ ಬಗ್ಗೆ ವಿಚಾರವನ್ನು ತಿಳಿಸಿದ್ದೇನೆ. ಹಾಗೆ ಈ ಮನೆಯವರಿಗೆ ಏನೆಲ್ಲ ಬದಲಾವಣೆ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆಯೂ ಮಾಹಿತಿಯನ್ನು ತಿಳಿಸಿದ್ದೇನೆ.
ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ಹೊಸ್ದಾಗಿ ನೋಡ್ತಾ ಇರ್ತಂಥ ವೀಕ್ಷಕರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.